ಮುದ್ದೇಬಿಹಾಳ್ ವಿಧಾನಸಭಾ ಕ್ಷೇತ್ರದಲ್ಲಿ ಶನಿವಾರ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರು ರಸ್ತೆ ಸುಧಾರಣೆ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಅಡವಿ ಹುಲಗಬಾಳದಿಂದ ಅಡವಿ ಹುಲಗಬಾಳ ತಾಂಡಾದವರೆಗಿನ ಅಂದಾಜು ಎರಡುನೂರ ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ಸೇತುವೆ ಲೋಕಾರ್ಪಣೆಯನ್ನ ಮಾಡಿದರು. ಮತ್ತು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಜಯಪುರ ನಿರ್ಮಾಣದ ಆಲ್ಮಟ್ಟಿ ಮುಖ್ಯ ರಸ್ತೆಯಿಂದ ಹಡಲಗೆರೆವರೆಗಿನ ರಸ್ತೆ ಸುಧಾರಣೆ ಅಂದಾಜು ನೂರ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ಹಾಗೂ ಕಂದಗ್ನೂರದಿಂದ ಮುದೂರುವರೆಗಿನ ರಸ್ತೆ ಸುಧಾರಣೆ ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ವೇಳೆ ಹಡಲಗೆರೆ ಶರಣಮುತ್ಯ ಮಠದಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ನಾನು ಡಿಕೆ ಶಿವಕುಮಾರ್ ಲಿಸ್ಟ್ನಲ್ಲಿ ಇದ್ದೇನೆ, ಸಿದ್ದರಾಮಯ್ಯನವರ ಲಿಸ್ಟ್ನಲ್ಲಿ ಇದ್ದೇನೆ ಎಂದು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡುತ್ತಿದ್ದಾರೆ. ದಯವಿಟ್ಟು ಯಾರೂ ಗೊಂದಲಕ್ಕೆ ಒಳಗಾಗಬೇಡಿ. ವಿಪಕ್ಷಗಳು ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ. ನಾನು ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರ ಲಿಸ್ಟ್ನಲ್ಲಿ, ಖರ್ಗೆ ಅವರ ಲಿಸ್ಟ್ನಲ್ಲಿ ಮಾತ್ರವಲ್ಲ, ಹೈಕಮಾಂಡ್ ಲಿಸ್ಟ್ನಲ್ಲಿ ಇದ್ದೇನೆ. ನಾನು ಕಟ್ಟಾ ಕಾಂಗ್ರೆಸ್ ಕಾರ್ಯಕರ್ತ, ಯಾರ ಲಿಸ್ಟ್ನಲ್ಲಿ ಇದ್ದೇನೆ ಎಂಬ ಪ್ರಶ್ನೆ ಬರುವುದಿಲ್ಲ. ಹೈಕಮಾಂಡ್ ಹೇಳಿದ ಮೇಲೆ ಇಬ್ಬರು ನಾಯಕರು ಉಪಹಾರವನ್ನ ಮಾಡಿ ನಾವು ಸಾಮರಸ್ಯದಿಂದ ಇದ್ದೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಹಾಗೆ ನಾವು ಸಹ ಹೈಕಮಾಂಡ್ ಮಾತನ್ನೇ ಕೇಳುತ್ತೇವೆ. ಸರ್ಕಾರದಲ್ಲಿನ ಎಲ್ಲ ಶಾಸಕರು ಒಂದಾಗೇ ಇದ್ದೇವೆ. ಸರ್ಕಾರ ಗಟ್ಟಿಯಾಗಿ ಉಳಿಯುತ್ತದೆ ಎಂದರು.
ಭಾಳ ನೋಡಕ್ ಹೋಗ್ಬೇಡಿ. ಟಿವಿಯಲ್ಲಿ ಮೊನ್ನೆ ಆ, ನಾನೇ ನೋಡ್ಕೋತ ಕೂತಿದ್ದೆ. ಯಾರೋ, ನಾನು ಅದನ್ನ ನೋಡ್ತಿರ್ಲಿಲ್ಲ, ಯಾರೋ ಬಂದು ಹೇಳಿದ್ರು, ಏನ್ರಿ ನೀವು ಡಿ ಕೆ ಶಿವಕುಮಾರ್ ಲಿಸ್ಟ್ ನಲ್ಲಿ ಇದೆ ಅಂತ ನಿಮ್ಮ ಹೆಸರು ಅಂತ. ಡಿ ಕೆ ಶಿವಕುಮಾರ್ ಲಿಸ್ಟ್ ನಲ್ಲಿ ಇದ್ದೀನಿ, ಸಿದ್ದರಾಮಯ್ಯ ಲಿಸ್ಟ್ನಾಗೂ ಇದ್ದೀನಿ, ಖರ್ಗೆ ಅವ್ರ ಲಿಸ್ಟ್ನಾಗೂ ಇದ್ದೀನಿ. ಒಟ್ಟಾರೆ ನಾನು ಹೈಕಮಾಂಡ್ ಲಿಸ್ಟ್. ನಾನು ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತ, ನಾನು ಕಾಂಗ್ರೆಸ್ಸಿನ ಅಭಿಮಾನಿ. ಒಟ್ಟಾರೆ ನಾನು ಹೈಕಮಾಂಡ್ ಲಿಸ್ಟ್. ನಾನು ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತ, ನಾನು ಕಾಂಗ್ರೆಸ್ಸಿನ ಅಭಿಮಾನಿ. ನಾನು ಆ, ಪ್ರಶ್ನೆ ಬರೋದಿಲ್ಲ ಯಾರ ಲಿಸ್ಟ್ ನಲ್ಲಿ ಇದೀನಿ ಅಂತ. ಯಾರ ಬರೋದೇ ನಾವು ಅನೌನ್ಸ್ಮೆಂಟ್ ಮಾಡಿ ನಾವೇನ್ ಮಾಡಕ್ಕಾಗ್ತದೆ? ನಾವೇನ್ ಮಾಡಕ್ಕಾಗುತ್ತೆ? ಅದಕ್ಕೆ ಇವತ್ತು ಏನ್ ನೋಡ್ರಿ, ಆ, ಹೆಂಗಿರುತ್ತೆ ರಾಜಕಾರಣ ನೀವೆಲ್ಲ ನೋಡ್ತೀರಿ. ಇವತ್ತು ಹೈಕಮಾಂಡ್ ಅವ್ರು ಹೇಳ್ಯಾರ ಕೂಡ ಇಬ್ರು ಕೂಡ ಊಟ ಮಾಡಿದ್ರು.
ಹೌದು, ಇಬ್ರು ಕೂಡ ಊಟ ಮಾಡಿದ್ರು, ಇಬ್ರು ಕೂಡ ಅವತ್ತನ ಊಟ ಮಾಡಿದ್ರು. ನಮ್ಮಿಬ್ಬರ ಮಧ್ಯೆ ಸಾಮರಸ್ಯ ಇದೆ, ನಾವ್ ಯಾವ್ದು ಜಗಳಾಡೋ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಹೆಂಗ್ ಹೇಳುತ್ತ ಹಂಗೆ ಕೇಳುತ್ತ ಅಂತ ಅವರೇ ಹೇಳ್ತಾರೆ. ಮತ್ತೆ ನಾವೆಲ್ಲ ಹೈಕಮಾಂಡ್ ಹೆಂಗ್ ಹೇಳ್ತಾರೆ ಹಂಗೆ ಕೇಳ್ತೀವಿ, ನಾವೇನ್ ಹೈಕಮಾಂಡ್ ಬಿಟ್ಟಿರ್ತೀವಿ ನಾವು? ಹೌದಿಲ್ಲ? ಅದಕ್ಕೆ ಇಂಥ ಗೊಂದಲದ್ದು ನೋಡಕ್ ಹೋಗ್ಬೇಡ್ರಿ ಟಿವಿ ಒಳಗಡೆ. ಆ ವಿರೋಧ ಪಕ್ಷದವ್ರು ಮಾಡುವಂತ ಕೆಲಸವು ಆ ಇವೇನಪ್ಪ ಮಾಧ್ಯಮದವ್ರಿಗೆ ಒಂದು ಎಳಿಸಿ ಒಂದು ಸಣ್ಣದೇನಾರು ಒಂದು ನೆಪ ಸಿಕ್ಕರೆ ಸಾಕು, ಅದನ್ನು ತೋರಿಸ್ಬಿಡ್ತಾರೆ. ತೋರಿಸಿ ಏನ್ ಒಡಕ ಮನೆ ಆಗಿಬಿಟ್ಟಿದೇನೋ, ಇದು ಆಗಿದೆ ಏನೋ ಅಂತ ತೋರಿಸಿ ವಿರೋಧ ಪಕ್ಷದವ್ರಿಗೆ ಆಹಾರ ಆಗುವ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಮಾಡ್ತಾರೆ. ಆದ್ರೆ ಇದಕ್ಕೆ ಯಾರೂ ಆಸ್ಪದ ಕೊಡ್ತಕ್ಕಂಥದ್ದಿಲ್ಲ. ಸರ್ಕಾರ ಬಹಳ ಗಟ್ಟಿಯಾಗಿದೆ. ಒಂದೂರ ಮೂವತ್ತಾರು ಜನ ಇದ್ದೀವಿ, ಬಹಳ ಗಟ್ಟ. ಅದ ಈಗ ಮತ್ತೆ ಮುಂದೆ ಬೈ ಎಲೆಕ್ಷನ್ ಬಂತು, ಅದಕ್ಕೆ ಮೊನ್ನೆ ತೀರ್ಕೊಂಡು ತಿಳ್ಕೊಂಡು ಏನು ಆ ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಸರ್ಕಾರ ಆ, ಬಿಡುವಂತ ಪ್ರಶ್ನೆ ಇಲ್ಲ. ಈ ಸರ್ಕಾರ ಗಟ್ಟಿಮುಟ್ಟಾಗಿ ಉಳಿತ ಮತ್ತು ಬಡವರ ಸಂಬಂಧ ಏನ್ ಕೆಲಸ ಮಾಡಬೇಕು, ವಿಶೇಷವಾಗಿ ಆ ಕಾರ್ಯಕ್ರಮಗಳನ್ನು ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಸಿದ್ದರಾಮಯ್ಯನವರು ಕೊಟ್ಟೇ ಕೊಡ್ತಾರೆ, ಸೋನಿಯಾ ಗಾಂಧಿ ಅವರು ಕೊಟ್ಟೇ ಕೊಡ್ತಾರೆ, ಖರ್ಗೆ ಅವರು ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ನಮ್ದಾಗಿದೆ.
ವಿಪಕ್ಷಗಳು ಸರ್ಕಾರದ ಮೇಲೆ ಗೂಬೆ ಕೂರಿಸಲು ಹೋರಾಟ ಮಾಡುತ್ತಿವೆ. ಈಗಾಗಲೇ ಸರ್ಕಾರ ರೈತರಿಗೆ ಬೆಳೆ ಪರಿಹಾರವನ್ನ ರೈತರ ಖಾತೆಗೆ ಹಾಕುತ್ತಿದೆ. ರಾಜ್ಯ ಸರ್ಕಾರ ಎರಡನೇ ಕಂತನ್ನ ಬಿಡುಗಡೆ ಮಾಡಲು ತೀರ್ಮಾನವನ್ನ ಕೈಗೊಂಡಿದೆ. ಕಬ್ಬಿನ ಬೆಂಬಲ ಬೆಲೆ ಬಗ್ಗೆ ವಿಪಕ್ಷಗಳು ರಾಜಕೀಯಕ್ಕಾಗಿ ಹೋರಾಟವನ್ನ ಮಾಡಿದವು. ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನೀಡಬೇಕು. ಸಿಎಂ ಸಿದ್ದರಾಮಯ್ಯನವರು ಸಕ್ಕರೆ ಸಚಿವರ ಸಭೆ ಮಾಡಿ ರೈತರಿಗೆ ಸಿಗಬೇಕಾದಂತಹ ಬೆಂಬಲ ಬೆಲೆಯನ್ನ ಕೊಡಿಸಿದ್ದಾರೆ ಎಂದು ವಿವರಿಸಿದರಲ್ಲದೆ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ನೇರವಾಗಿ ಫಲಾನುಭವಿಗಳಿಗೆ ನೀಡುತ್ತಿದೆ. ಹಡಲಗೇರಿ ಗ್ರಾಮವನ್ನ ಮುದ್ದೇಬಿಹಾಳ್ ನಗರಸಭೆಗೆ ಸೇರಿಸಲು ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆಗೆ ಸಿದ್ಧಪಡಿಸಲಾಗಿದೆ ಎಂದರು. ಹಡಲಗೇರಿ ಗ್ರಾಮದಲ್ಲಿ ಸವಳು ಜವಳು ಸಮಸ್ಯೆ ಮತ್ತು ಗ್ರಾಮದಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ನಿರ್ಮಾಣದ ಬಗ್ಗೆ ಶಾಸಕರ ಗಮನಕ್ಕೆ ಗ್ರಾಮಸ್ಥರು ತಂದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಾಸಕರು ಹಡಲಗೇರಿ ಗ್ರಾಮದಲ್ಲಿ ಸ್ಥಳವನ್ನ ಕಾಯ್ದಿರಿಸಲು ಪ್ರಸ್ತಾವನೆ ಸಲ್ಲಿಸಲು ಸೂಚಿಸಿದರಲ್ಲದೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತವರೆಲ್ಲ ಜನರಲ್ಲ, ಕನ್ನಡ ಮಾಧ್ಯಮದಲ್ಲಿ ಕಲಿತವರು ಬುದ್ಧಿವಂತರಾಗಿರುತ್ತಾರೆ ಎಂದು ಉದಾಹರಣೆ ಸಮೇತ ವಿವರಿಸಿ ಶಾಲೆ ಪರ ಮಾತನಾಡಿ ತಮ್ಮ ಕನ್ನಡ ಅಭಿಮಾನವನ್ನ ಮೆರೆದರು.
ಇದು ಎಲ್ಲ ನೀರು ಊರಾಗನ ಫುಲ್ ನೀರು ಐತ್ರಿ ಹಿಂಗೆ ಅಡ್ಡಿದ್ರ. ಜರ ನಮ್ಗೆ ಇಟ್ಟು ಇನ್ನೊಂದಿಟ್ಟು ಬಾರ್ಡ್ರಿಗೆ ಪಾಡ್ರಿಗೆ ಮನೆ ಕಟ್ಕೊಳಕ್ ಜಾಗನ ಇಲ್ಲ. ಜರ ಜಾಗ ಅದು.
ನಿಮ್ಮ ಹಳ್ಳಿಗರಿಲ್ಲ ಎಲ್ಲ ಮುದ್ದೆ ಬಳದವ್ರು ನಿಮ್ ಜಾಗ ತಗೊಳಕತ್ತೀವಿ, ನೀವು ನಿಮ್ಮ ಜಾಗ ನಾವು ತಗೊಳಕತ್ತೀವಿ ಮಾರಾಯ.
ಹ್ಞೂ, ಅದ ರೀ.
ನಿಮ್ ಪಂಚಾಯತ್ಯಾಗ ಇಟ್ಕೊಂಡು ಜಾಗ ಕಾಯ್ದೆ ಇಡ್ಸ್ಕೊಡ್ರಿ, ಕಾಯ್ದೆ ಇಡ್ಸ್ಕೊಡ್ರಿ, ಅದನ್ನ ಪ್ರಪೋಸಲ್ ಕಳಿಸ್ರಿ ಡೆವಲಪ್ಮೆಂಟಿಗೆ. ರಾಜೀವ್ ಗಾಂಧಿ ವಸತಿ ನಿಗಮ ಕಳಿಸ್ಕೊಟ್ಟು ಅದನ್ನ ಡೆವಲಪ್ಮೆಂಟಿಗೆ ತಗೊಂಡು ಡೆವಲಪ್ ಮಾಡೋಣ.
ಯಾಕ?
ಓಕೆ.
ನಮ್ಮ ಪಂಚಾಯತಿಗೆ, ನಮ್ಮ ಊರಿಗೆ ಕೆ ಪಿ ಎಸ್ ಶಾಲೆ ಬೇಕು. ನಮ್ದು ಮುನ್ನೂರ ಹದಿನಾಲ್ಕು ಸ್ಟ್ರೆಂತ್ ರೀ ನಮ್ಮ ಶಾಲೆ, ಪಬ್ಲಿಕ್ ಸ್ಕೂಲ್.
ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆಗಿದ್ದಾವೆ. ಈಗ ನೆಕ್ಸ್ಟ್ ಇಯರ್ ಇದರಲ್ಲಿ ಕೈ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಶಾಲೆಯಲ್ಲೇ ಓದಿ ಜಗತ್ತು ನೋಡುವಂತ ಅತ್ಯುನ್ನತವಾದಂತ ಒಬ್ಬ ವಿಜ್ಞಾನಿ ಆದ. ಎಲ್ಲ ತಪ್ಪು ನಿಮ್ಗೆ. ಇಂಗ್ಲಿಷ್ ಮೀಡಿಯಂದವ್ರು ಶಾಣೆ ಅಂತ ತಿಳ್ಕೊಂಡ್ರೆ ನಮ್ಮಂತ ದಡ್ರ ಯಾರು ಇರಂಗಿಲ್ಲ. ಇಂಗ್ಲಿಷ್ ಮೀಡಿಯಂನವ್ರಿಗೆ ಕಲಿಬೇಕು, ಮುಂದೆ ಹೋಗ್ಬೇಕು ಅಂತ ಛಲ ಇರಂಗಿಲ್ಲ. ಕನ್ನಡ ಮೀಡಿಯಂನಾಗ ಯಾವ ಇರ್ತಾನಲ್ಲ, ಅವ ಬಹಳ ಕಾಂಪಿಟೇಟಿವ್ ಇರ್ತಾನೆ, ಅವ ಪ್ರಯತ್ನವಾದಿ ಇರ್ತಾನೆ. ಎಸ್ ಎಸ್ ಎಲ್ ಸಿ ಮುಗಿತಂದ್ರೆ ನೋಡ್ರಿ, ಅವನು P U C first year, second year ಅವನೇನು ಹೋಗ್ತಾನ, ಅಲ್ಲೇ ಒಂದು ಚಿತ್ರಣ ಬದಲಾವಣೆ ಆಗ್ತದೆ. ಇವರೆಲ್ಲ ಇಂಗ್ಲಿಷ್ ಮೀಡಿಯಂ ಅವ್ರು ಹಿಂದ್ ಬೀಳ್ತಾರ. ಬೆಸ್ಟ್ ಮ್ಯಾಥಮೆಟಿಕ್ಸ್ ಇರ್ತಕ್ಕಂಥವ್ರು ಕನ್ನಡ ಮೀಡಿಯಂನಾಗೆ ಸಿಗ್ತಾರೆ ನಿಮ್ಗೆ.
ಸೇತುವೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಿಎಂಜಿಎಸ್ವೈ ಎಡಬ್ಲ್ಯೂ ಜ್ಞಾನೇಶ್ ಮೊರಾಳ್, ಶೇಖರಯ್ಯ ಹಿರೇಮಠ, ಎಇಗಳಾದ ಪ್ರವೀಣ್ ರಾಠೋಡ್, ವಿಎಂ ಹಳ್ಳೂರ್, ಗ್ರಾಮದ ಗಣ್ಯರಾದ ಗಂಗಪ್ಪ ಗುಡುಗುಂಟಿ, ರೇವಣಪ್ಪ ಹಂಚಿನಾಳ್, ಮಿಥುನ್ ಚವಾಣ್, ಚನ್ನಪ್ಪ ಗುಡುಗುಂಟಿ, ಗುತ್ತಿಗೆದಾರ ಎನ್ವಿ ಕುಲಕರ್ಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹಡಲಗೆರೆ ಮುದೂರು ಗ್ರಾಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಪಿಆರ್ ನಾಡಗೋಡ್ ವಕೀಲರು ಸಂತೋಷ್ ಚವಾಣ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಲಕ್ಷ್ಮೀಬಾಯಿ ಬಿರಾದಾರ್, ಅಬ್ದುಲ್ ಮಕೋಶಿ, ನಾಗರಾಜ್ ಕುಲಕರ್ಣಿ, ಭೀಮಣ್ಣ ಹರೀಂದ್ರಾಳ್, ಹನುಮಂತಪ್ಪ ಕಿಲಾರಟ್ಟಿ, ಮುತ್ತಪ್ಪ ಮುರಾಳ್, ಮೆಹಬೂಬ್ ಮುಲ್ಲಾ, ತಮ್ಮನಗೌಡ ಬಿರಾದರ್, ಶಿವಪುತ್ರ ಹರಿಂದ್ರಾಳ್, ಹನುಮಂತ ತಳ್ಳಿಕೇರಿ, ವಿಠಲ್ ಮುದ್ನಾಳ್, ಸಿದ್ದನಗೌಡ ಬಗ್ಲಿ, ಪಾವಡೇಶ್ ಮಾದಾರ್, ರಮೇಶ್ ಹರಿಂದ್ರಾಳ್, ಬಸಪ್ಪ ಹರಿಂದ್ರಾಳ್, ಭೀಮಣ್ಣ ಹರಿಂದ್ರಾಳ್, ಗುತ್ತಿಗೆದಾರರಾದ ಯಲ್ಲಪ್ಪ ಚಲವಾದಿ, ರಾಜು ನಾಯಕ್, ತಾಲೂಕ್ ಪಂಚಾಯಿತಿ ಅಧಿಕಾರಿ ಎಸ್ಎಸ್ ಗಣಾಚಾರಿ ಸೇರಿದಂತೆ ಎರಡು ಗ್ರಾಮದ ಗಣ್ಯರು, ಮುಖಂಡರು ಭಾಗವಹಿಸಿದ್ದರು.